ಭಾರತ ದೇಶ ಸರಿಯಲ್ಲ ಅನ್ನೋದು ತಪ್ಪು. ಸುಪ್ರೀಂ ಕೋರ್ಟ್ ಇವಾಗ ಆಲ್ರೆಡಿ ಅವ್ರಿಗೆ ಛೀಮಾರಿ ಹಾಕಿದೆ.
ಈ ತರ ಒಂದು ಮಾತು ನಾವು ನಿಂತಿರೋ ನೆಲಕ್ಕೆ ಈ ತರ ಒಂದು ಅವಮಾನ ಮಾಡೋದು ಒಂದೇ, ಹೆತ್ತ ತಾಯಿ ಹೊಟ್ಟೆ ಒದೆಯೋದು ಒಂದೇ.
ನಾವು ಸಾಯಬೇಕಾಗಿರೋ ಭಾರತದಲ್ಲೇ, ತಿನ್ನೋ ಅನ್ನನೂ ಭಾರತದ್ದೇ ಅಂದಾಗ ಅದ್ರ ಬಗ್ಗೆ ವಿರುದ್ಧವಾಗಿ ಮಾತಾಡೋದು ಅದು ದೇಶದ್ರೋಹದ ಕೆಲಸ ಅಂತ ನನ್ನ ಅಭಿಪ್ರಾಯ.
ಹಾಗಾಗಿ ನಮ್ಮ ಇಡೀ ನಮ್ಮ ಜಗತ್ತಿನಲ್ಲಿ ಬಹಳ ಪ್ರಮುಖವಾದ ದೇಶ ಅಂದರೆ ಭಾರತ ದೇಶ. ಇದು ಇವತ್ತಿನವರೆಗೂ
ರಾಹುಲ್ ಗಾಂಧಿ ಒಂದು ಸಣ್ಣ ಮಗು ಬಗ್ಗೆ ಏನ್ ಸರ್ ಮಾತಾಡಕ್ಕಾಗತ್ತೆ?
ಭಾರತ ದೇಶ ಸರಿಯಲ್ಲ ಅನ್ನೋದು ತಪ್ಪು. ಸುಪ್ರೀಂ ಕೋರ್ಟೇ ಇವಾಗ ಆಲ್ರೆಡಿ ಅವ್ರಿಗೆ ಛೀಮಾರಿ ಹಾಕಿದೆ, ಯಾಕೆ ಈ ಥರ ಎಲ್ಲ ಮಾತಾಡಿ ಜನರಲ್ಲಿ ಗೊಂದಲ ಎಬ್ಬಿಸ್ತೀರಾ ಅಂತೇಳಿ. ಹಾಗಾಗಿ ನಾವು ಹುಟ್ಟಿದ್ದು ಭಾರತದಲ್ಲೇ, ನಾವು ಸಾಯಬೇಕಾಗಿದ್ದು ಭಾರತದಲ್ಲೇ, ತಿನ್ನೋ ಅನ್ನನೂ ಭಾರತದ್ದೇ ಅಂದಾಗ ಅದ್ರ ಬಗ್ಗೆ ವಿರುದ್ಧವಾಗಿ ಮಾತಾಡೋದು ಅದು ದೇಶದ್ರೋಹದ ಕೆಲಸ ಅಂತ ನನ್ನ ಅಭಿಪ್ರಾಯ. ಅದೇ ಹೇಳ್ತಾ ಇದ್ದೀನಲ್ಲ, ಅದರ ಒಂದು ಮಾನಸಿಕ ಸ್ಥಿತಿ ಸರಿ ಇಲ್ದಿರೋರು ಮಾತಾಡೋ ಕೆಲಸ ಅದು, ಆ ಥರ ಮಾಡಬಾರ್ದು ಅಂತ ನನ್ನ ಅಭಿಪ್ರಾಯ.
ಸರ್, ಡಿ ಎಂ ಕೆ Raja ಅವರು ಹೇಳಿದ್ರು, ಭಾರತ ದೇಶ ಒಂದು ದೇಶನೇ ಅಲ್ಲ, ಇದೊಂದು ಖಂಡ ಇದನ್ನ ಹೇಳಿದ್ರು. ಏನೋ ಅವರು ಒಂದು ಸಾಮಾನ್ಯ ಜ್ಞಾನಿಯವರು, ಅವ್ರು ಹೇಳಿದ್ರು. ಅದ್ರ ಬಗ್ಗೆ ನಾವು ಅದ್ರ ಬಗ್ಗೆ ನಾವು ತರ್ಕ ಮಾಡೋದು, ನಾವು ಸಾಮಾನ್ಯ ಜ್ಞಾನದವ್ರು ಆಗ್ಬಿಡ್ತೀವಿ. ಇವತ್ತು ಪೇಪರ್ನಲ್ಲಿ ಓದಿದೆ ನಾನು, ಒಂದು ತಿಳುವಳಿಕೆ ಇಲ್ದಿರುವಂಥ ಮನುಷ್ಯ ಕೂಡ ಹೀಗೆ ಹೇಳಲ್ಲ. ಆ ಮನುಷ್ಯ ಹೇಳಿದಾನೆ. ಆ ಮನುಷ್ಯ ನಿಜವಾಗ್ಲೂ ಹೇಳ್ಬೇಕಂದ್ರೆ ಹೊಟ್ಟೆಗೆ ಏನು ತಿಂತಾರಂತ ನಮಗಂತೂ ಅರ್ಥವಾಗಲ್ಲ. ಹ್ಞೂ ಈ ಥರ ಒಂದು ಮಾತು ನಾವು ನಿಂತಿರೋ ನೆಲಕ್ಕೆ ಈ ಥರ ಒಂದು ಅವಮಾನ ಮಾಡೋದು ಒಂದೇ, ಹೆತ್ತ ತಾಯಿ ಹೊಟ್ಟೆಗೆ ಒದೆಯೋದು ಒಂದೇ. ಇದಕ್ಕಿಂತ ಜಾಸ್ತಿ ಹೇಳೋಕ್ಕೇನು ಆಗೋದಿಲ್ಲ.
ಭಾರತ ದೇಶ ಮುಖ್ಯ ನಮಗೆ. ಭಾರತ ದೇಶದಲ್ಲಿ ಹುಟ್ಟಿ ನಾವು ಭಾರತ ದೇಶದಲ್ಲಿ ಅನ್ನ ತಿಂದು ನೀರು ಕುಡಿದು ನಾವು ಇಲ್ಲಿರೋದ್ರಿಂದ ನಮಗೆ ಭಾರತ ಮಾತೆನೇ ನಮಗೆ ತಾಯಿ. ಭಾರತ ಮಾತೆಗೆ ಯಾರು ಅವಮಾನ ಮಾಡ್ತಾರೆ ಅವರು ನಿಜವಾಗ್ಲೂ ದೇಶದ್ರೋಹಿಗಳು.
ಅವ್ರ ಪಕ್ಷನೇ ಬಂದ್ಬಿಟ್ಟು ಅವರಲ್ಲಿ ಯಾರು ಹಿಂದುತ್ವ ಅಂತಲೇ ಗೊತ್ತಿಲ್ಲ ಅವ್ರಿಗೆ ಏನಂತ. ಅದಕ್ಕೋಸ್ಕರ ಏನು ಮಾಡೋಕ್ಕಾಗಲ್ಲ. ಅವರು ಹುಚ್ಚರ ಥರ ಮಾತಾಡ್ತಾರೆ, ನಾವೇನು ಮಾಡೋಣ? ಇದೇ ವಿಷಯ. ಈ ಡಿ ಎಮ್ ಕೆ ಯಾವತ್ತೂ ದ್ರಾವಿಡ ಅಂತ ಹೇಳ್ತಾರೆ ಅಷ್ಟು ಹೊರತು ಹಿಂದುತ್ವ ಇದೆ ಅಂತ ಹೇಳಲ್ಲ. ಅವ್ರು ದೇವ್ರಿಲ್ಲ ಅಂತಲೇ ಹೇಳ್ತಾ ಇರೋದು ಇವತ್ತವರೆಗೂ. ಏನು ಮಾಡೋಕ್ಕಾಗಲ್ಲ ಸರ್. ಅಂಥವ್ರಿದ್ದರೆ ದೇಶ ಎಲ್ಲಿ ಉದ್ಧಾರ ಆಗುತ್ತೆ? ಇವಾಗ ಏನು ಬುದ್ಧಿನೇ ಇಲ್ಲ ಅವ್ರಿಗೂ, ಏನು ರಿಯಾಕ್ಟ್ ಮಾಡ್ತಾರೆ ಏನಂತ ಗೊತ್ತಿಲ್ಲ ಅವ್ರಿಗೆ. ಅಲ್ಲಿ ನಲ್ವತ್ತು ಸೀಟ್ ಬಂದರೆ ಸಾಕು ಆ ಏಮಲ್ಲಿ ಅವ್ರು ಅಷ್ಟೇ ಹೊರತು ಹಿಂದುತ್ವ ಬಗ್ಗೆ ಯಾರು ಕೆಡ್ಸ್ಕೊಳ್ಳಲ್ಲ, ತಲೆ ಕೆಡ್ಸ್ಕೊಳ್ಳಲ್ಲ. ಇವರೆಲ್ಲ ಬಂದ್ಬಿಟ್ಟು ರಾಹುಲ್ ಗಾಂಧಿ ಎಲ್ಲ ಬಂದ್ಬಿಟ್ಟು ಅಪ್ಪ ನಮ್ಮವರು, ಅಮ್ಮ ಬೇರೆಯವರು, ಏನು ಮಾಡೋಕ್ಕಾಗಲ್ಲ, ರಿಯಾಕ್ಟ್ ಮಾಡಲೇ ಇರಬೇಕು. ಒಟ್ಟಿನಲ್ಲಿ ಹಿಂದೂ ದೇಶ ಸರ್, ಜೈ ಶ್ರೀರಾಮ್ ಅಷ್ಟೇ. ನಾನು ಯಾವುದೇ ಪಕ್ಷನ ಆಗಿರ್ಬೋದು, ಯಾವುದೇ ಭಾಷೆ ಆಗಿರ್ಬೋದು, ನಾ ಭಾರತದಲ್ಲಿದ್ದೀನಿ, ನಾನು ಹಿಂದೂ ದೇಶ ಅಂತಲೇ ಹೇಳೋದಿದು. ಎಲ್ಲೋದ್ರು ನಾನು ಹಿಂದೂ ಹಿಂದೂ ಅಂತಲೇ ಹೇಳೋದು.
ನಮ್ಮ ಇಡೀ ನಮ್ಮ ಜಗತ್ತಿನಲ್ಲಿ ಭಾಳ ಪ್ರಮುಖವಾದ ದೇಶ ಅಂದರೆ ಭಾರತ ದೇಶ. ಇದು ಇವತ್ತಿನವರೆಗೂ ಈಗ ಡಿ ಎಮ್ ಕೆ ಅವರು ಈ ಪ್ರಶ್ನೆಯನ್ನು ಹೇಳಿದಾರಲ್ಲ, ಅವ್ರು ಯಾವ ದೇಶದಲ್ಲಿದ್ದಾರೆ? ನಮ್ಮ ಭಾರತ ದೇಶದಲ್ಲಿ, ಅದೇ ತಮಿಳುನಾಡಲ್ಲಿ ಇರತಕ್ಕಂಥ ಒಂದು ರಾಜ್ಯ. ಅದರಲ್ಲಿ ಇಷ್ಟು ವರ್ಷದಿಂದ ಅವ್ರು ಇದ್ಕೊಂಡು ಈ ಪ್ರಶ್ನೆ ಕೇಳುವಾಗ ಅವರು ಭಾರತದಲ್ಲಿ ಇಲ್ಲ ಅಂತ ಕಾಣುತ್ತೆ ನನ್ನ ಅಭಿಪ್ರಾಯ ಪ್ರಕಾರ. ಅಂದರೆ ಬೇರೆ ಯಾವುದೋ ಪಾಕಿಸ್ತಾನನೋ ಬಾಂಗ್ಲಾದೇಶ ಅಲ್ಲಿದ್ದಾರೆ ಅವರು. ಇದು ಅವರು ಮಾಡಿ ಹೇಳಿರೋದು ಭಾಳ ತಪ್ಪು.
ರಾಜ ಹೇಳಿರೋದು ಅದು ತುಂಬ ತಪ್ಪು. ಆ ಥರ ಹೇಳ್ಬಾರ್ದು. ಅವನು ಒಬ್ಬ ಭಾರತೀಯ, ಹೇಳ್ಬಾರ್ದು ಆ ಥರ. ಮಾಧ್ಯಮದವರು ಅವ್ರಿಗೂ ಅವ್ರಿಗೆ ಒಳ್ಳೆ ಗು ಇದಿರುತ್ತೆ, ಅವ್ರಿಗೆ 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 ಉತ್ತರ ಕೊಡ್ಬೇಕು ಅವರು. ಆ ಥರ ಹೇಳಕ್ಕೆ ಅವ್ರಿಗೆ ಧೈರ್ಯ ಇಲ್ಲ. ಅವನು ಸ್ವಂತಕ್ಕೋಸ್ಕರ ಹೇಳ್ಕೊಂಡಿದ್ದಾನೆ ಅಷ್ಟೇ, ಭಾರತಕ್ಕೋಸ್ಕರ ಹೇಳಿಲ್ಲ ಅವನು.